ಜನುಮದ ಜೋಡಿ ಅಂತಾನೆ ಪ್ರಸಿದ್ಧಿಯನ್ನ ಪಡೆದುಕೊಂಡಿರುವಂತ Varthur Santhosh ಮತ್ತು ಬೆಂಕಿ Thanisha ಅವರ ಒಂದು ಎಪಿಸೋಡ್ ಈಗಾಗಲೇ ಟಿವಿಲಿ ಕೂಡ ಬರೋಕ್ಕೆ ಶುರುವಾಗಿದೆ. ಈಗಾಗಲೇ ನೀವು ಕೂಡ ಟಿವಿಲಿ ನೋಡಬಹುದು. ಸುವರ್ಣ ಜಾಕ್ಪಾಟ್ ಅಂತ ಕಾರ್ಯಕ್ರಮ, ಅದರಲ್ಲಿ Varthur Santhosh ಮೊದಲ ಬಾರಿಗೆ ಈ ರೀತಿಯ ಒಂದು ಕಾಸ್ಟ್ಯೂಮ್ ನಲ್ಲಿ ಈ ರೀತಿಯ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನೋದು ಹೀರೋಯಿನ್ ಜೊತೆ ಮಾಡಿರೋದು, ಅದುವೇ Thanisha ಅವರ ಜೊತೆ. ಜನುಮದ ಜೋಡಿ ಅದ್ಭುತವಾದಂತಹ ಜೋಡಿ ಅಂತೆಲ್ಲ ಫೇಮಸ್ ಆಗಿದ್ದಾರೆ. ಬೆಂಕಿ ಜೋಡಿ, ಬೆಂಕಿ ಬಾಲೆ ಜೋಡಿ ಅಂತೆಲ್ಲ ತುಂಬಾ ತುಂಬಾ ಫೇಮಸ್ ಆಗಿರುವಂತಹ Varthur Santhosh ಒಳ್ಳೊಳ್ಳೆ ಸ್ಟೆಪ್ಸ್ ಗಳನ್ನು ಹಾಕಿದ್ದಾರೆ, ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ, ಸಖತ್ತಾಗಿ ಡೈಲಾಗ್ ಹೊಡೆದಿದ್ದಾರೆ, ಹೋಲಿ ಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದಾರೆ, ಬಣ್ಣವನ್ನು ಕೂಡ ಹಚ್ಚಿದ್ದಾರೆ Thanisha ಅವರಿಗೆ. ಸೊ Thanisha ಅವರು ಕೂಡ ಅಷ್ಟೇ Varthur Santhosh ಅವರಿಗೆ ಸಖತ್ತಾಗಿ ಒಂದು ಬೆಂಕಿ ಸ್ಟೆಪ್ಸ್ ಗಳನ್ನು ಹಾಕ್ತಾರೆ. ಡಿಬಾಸ್ ದರ್ಶನ್ ಅಭಿನಯದ ಕಾಟೇರ ಸಿನಿಮಾದ ಸಾಂಗಿಗೆ ಸೂಪರ್ ಸೂಪರ್ ಸ್ಟೆಪ್ಸ್ ಗಳನ್ನು ಹಾಕಿ ಕಂಪ್ಲೀಟ್ ಒಂದು ಫುಲ್ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಬಹಳಷ್ಟು ಜನ ಎಂಜಾಯ್ ಮಾಡಬಹುದು. ವರ್ತೂರ್ ಅವರಿಗೆ ಇದೊಂದು ಮೊದಲ ಎಕ್ಸ್ಪೀರಿಯನ್ಸ್. ಈ ರೀತಿ ಡ್ಯಾನ್ಸ್ ಯಾವತ್ತೂ ಕೂಡ ಮಾಡಿಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಡ್ಯಾನ್ಸ್ ಮಾಡಿದ್ದು ಬಿಟ್ಟರೆ ಇನ್ನೆಲ್ಲೂ ಕೂಡ ಈ ರೀತಿಯ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ Varthur Santhosh ನೀಡೇ ಇಲ್ಲ. ಅದು ಹೀರೋಯಿನ್ ಜೊತೆ ಇದೆ ಮೊದಲ ಬಾರಿಗೆ ತಮ್ಮ ಒಂದು ಲೈಫ್ನಲ್ಲಿ ತುಂಬಾನೇ ಖುಷಿ ಇದೆ. ಈ ಒಂದು ಡ್ಯಾನ್ಸ್ ಅನ್ನ ಪ್ರತಿಯೊಬ್ಬರು ಎಂಜಾಯ್ ಮಾಡಬಹುದು. ಇದನ್ನ ನೋಡಿ ಸಿನಿಮಾ ಆಫರ್ ಬಂದ್ರು ಬರ್ಬೋದು. Thanisha ಅವರ ಜೊತೆ ಒಳ್ಳೆ ಸಖತ್ತಾಗಿ ಕಾಂಬಿನೇಷನ್ ಇದೆ, ಹೊಂದಾಣಿಕೆ ಇದೆ, ಸಖತ್ತಾಗಿರುವಂತಹ ಡ್ಯಾನ್ಸ್ ಅನ್ನು ಕೂಡ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಿದ್ದಾರೆ. ಅಲ್ಲಿದ್ದಂಥ ಬೇರೆ ಬೇರೆ ಫ್ರೆಂಡ್ಸ್ಗಳು, ಕಂಟೆಸ್ಟೆಂಟ್ಸ್ಗಳು, ಆಮೇಲೆ ಆಂಕರ್ ಅನುಪಮ ಸೇರಿದಂತೆ ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಿದ್ದಾರೆ. ಅದರ ಒಂದು ಸಂಚಿಕೆ ಇವತ್ತು ಪ್ರಸಾರ ಆಗ್ತಿದೆ. ಮಿಸ್ ಮಾಡೋದು ಎಲ್ಲರೂ ಕೂಡ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡೋದು ಗ್ಯಾರಂಟಿ.